ಎಲ್ಲರಿಗೂ ನಮಸ್ಕಾರ. ವಿಜಯ ವಿಠಲದಾಸರ ಒಂದು ರಚನೆ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಹೇಮಗರ್ಭ ಕೌಮಾರಿ ಚಕ್ರಸುರ ಸೋಮ ವಂದಿತಳೆ ಸೋಮ ಸುದರಿಯೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಸಕಲ ಶುಭ ಗುಣ ಭರಿತಳೆ ಏಕದೇವಿಯೇ ವಾಕುಲಾಲಿಸಿ ನೀ ಕೇಳೇ. ಸಕಲ ಶುಭ ಗುಣ ಭರಿತಳೆ ಏಕದೇವಿಯೇ ವಾಕುಲಾಲಿಸಿ ನೀ ಕೇಳೇ. ಲೋಕನಾಥನ ಗುಣ ಲೀಲೆ ಕೊಂಡಾಡುವಂತ ಏಕಮನವ ಕೊಡು ಶುಭಶೀಲೆ. ಬೇಕು ಬೇಕು ನಿನ್ನ ಪತಿಪದಾಬ್ದವ ಏಕಾಂತದಲ್ಲಿ ಭಜಿಪರ ಸಂಗವ ಕೊಡು. ಲೋಕದ ಜನರಿಗೆ ನಾಕರ ಒಡ್ಡುವಂತೆ ತಾಯಿ ಕರುಣಿಸು ರಾಕೆಂದು ವದನೆ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಭಟ್ಟ ಕುಂಕುಮ ನೊಸಲೋಳೆ ಮುತ್ತಿನ ಹೊಸ ಕಟ್ಟಾಣಿ ತ್ರಿವಳಿ ಕೊರಳೋಳೆ. ಭಟ್ಟ ಕುಂಕುಮ ನೊಸಲೋಳೆ ಮುತ್ತಿನ ಹೊಸ ಕಟ್ಟಾಣಿ ತ್ರಿವಳಿ ಕೊರಳೋಳೆ. ಇಟ್ಟ ಪೊನ್ನೋಲೆ ಕಿವಿಯೋಲೆ ಪವಳದ ಕೈ ಕಟ್ಟು ಕಂಕಣ ಕೈಬಳೆ. ಇಟ್ಟ ಪೊನ್ನೋಲೆ ಕಿವಿಯೋಲೆ ಪವಳದ ಕೈ ಕಟ್ಟು ಕಂಕಣ ಕೈಬಳೆ.
ತೊಟ್ಟ ಕುಬುಸ ಬಿಗಿ ದುಟ್ಟ ಪೀತಾಂಬರ ಗಟ್ಟಿ ವಡ್ಯಾಣ ಕಲಂದುಗೆ ಕಿರುಳಿಜಿ ಬಿಟ್ಟಲಿ ಪೊಳೆವುದು ಮೆಂಟಕ್ಕೆ ಕುರುಪಿಲ್ಲಿ ಇಟ್ಟು ಶೋಭಿಸುವ ಅಷ್ಟ ಸಂಪನ್ನೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಮಂದಾರಧರನ ಅರಸಿಯೇ ಇಂದಿರೆಯನ್ನ ಕುಂದು ದೋಷಗಳ ನೀತರಿಯೇ. ಮಂದಾರಧರನ ಅರಸಿಯೇ ಇಂದಿರೆಯನ್ನ ಕುಂದು ದೋಷಗಳ ನೀತರಿಯೇ. ಅಂದುಳ್ಳ ಸೌಭಾಗ್ಯ ಸಿರಿಯೇ ನಿನ್ನ ಕಂದನೆಂದು ಮುಂದಕ್ಕೆ ನೀ ಕರೆಯೇ. ಸಿಂಧು ಸುತಳೆ ನಿತ್ಯ ಸಿಂಧೂರ ಗಮನೆ ಸಿಂಧು ಶಯನ ಸಿರಿ ವಿಜಯ ವಿಠಲನ ಎಂದೆಂದಿಗೂ ಮನದಿಂದ ಗಲದಂತೆ ನೀ ಪರಿಸಮ್ಮ ರಾಕೆಂದು ವದನೆ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಹೇಮಗರ್ಭ ಕೌಮಾರಿ ಚಕ್ರಸುರ ಸೋಮ ವಂದಿತಳೆ ಸೋಮ ಸುದರಿಯೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಸಾಮಗಾಯನ ಪ್ರಿಯಳೇ. ಸಾಮಗಾಯನ ಪ್ರಿಯಳೇ.